Hi friends, welcome to my variety Aduge channel. ಇವತ್ತು ನಾನು ಮೀನು ಸಾರನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎರಡು ಕೆ ಜಿ ಕ್ಯಾಟ್ಲಾಕ್ ಮೀನು ತೊಗೊಂಡಿದ್ದೀನಿ. ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಎರಡು ಹಿಡಿಯಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಎರಡು ಕಟ್ ಎರಡು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಎರಡು ದೊಡ್ಡ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದೂವರೆ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನಷ್ಟು ಧನಿಯಾ ಪುಡಿ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ನಾನು ಚಕ್ಕೆ ಲವಂಗ ಪೌಡರ್ನ ತೊಗೊಂಡಿದ್ದೀನಿ. ನೋಡಿ, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೂರು ಕೆ ಜಿಯಷ್ಟು ದೊಡ್ಡ ಮೀನು ತೊಗೊಂಡಿರೋದಕ್ಕೆ ಎರಡು ಕೆ ಜಿಯಷ್ಟು ನನಗೆ ಇದು ಸಿಕ್ಕಿದೆ ಮೀನು. ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ನಾನು ಮಸಾಲೆನ ರುಬ್ಕೊಬರ್ತೀನಿ. ಈಗ ಎಣ್ಣೆ ಬಿಸಿ ಆಗ್ತಾಯಿದೆ. ಇದು ಬಿಸಿ ಆಗಿದ ತಕ್ಷಣವೇ ನಾನು ಇದಕ್ಕೆ ಈರುಳ್ಳಿನ ಹಾಕ್ಕೋತೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗೋವರೆಗೂ ನಾನು ಮಸಾಲೆ ರುಬ್ಕೊಂಬರ್ತೀನಿ. ಹಾಗೆ ನಾನು ತೊಗೊಂಡಿರೋ ಎಲ್ಲ ಮಸಾಲೆನೂ ಒಂದರಲ್ಲೇ ರುಬ್ಕೋತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಸಾಂಬಾರು ಪೂರ್ತಿಯಾಗಿ ಗೊತ್ತಾಗಬೇಕು ಅಂದರೆ ಪೂರ್ತಿ ವಿಡಿಯೋನ ನೀವು ನೋಡಿ, ಕೊನೆವರೆಗೂ ನೋಡಿ. ಈಗ ಈ ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಈಗ ನಾನು ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆ ಕೂಡ ಹಾಕ್ಕೊತೀನಿ. ನಾನು ಟೊಮೊಟೊ ಮತ್ತು ಕಾಯಿ ಕೂಡ ಜೊತೆಗೆ ರುಬ್ಕೊಂಡಿದ್ದೀನಿ. ಈ ಸಾಂಬಾರನ್ನ ಮತ್ತೊಂದು ಥರದಲ್ಲೂ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ನಾನು ಬೇರೆ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ಇನ್ನೊಂದು ವಿಡಿಯೋ ಮಾಡಿ. ನಾನು ಜಾರ್ ತೊಳೆದಿದ್ದ ನೀರು ಇದಕ್ಕೆ ಹಾಕ್ಕೋತೀನಿ. ಹಾಗೆ ಈ ಪುಡಿ ಮಸಾಲೆಗಳನ್ನ ಇಟ್ಕೊಂಡಿದ್ದೀನಲ್ಲ, ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ, ಹಾಗೆ ಚಕ್ಕೆ ಲವಂಗ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ನಾನು ಇದರೊಳಗಡೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿ ನೀರು ಕೂಡ ಹಾಕ್ಕೊಳ್ಳೋಣ. ಸಾಂಬಾರಿದು ಸ್ವಲ್ಪ ತೆಳ್ಳಗಿದ್ರೇ ಮೀನು ಸಾರು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ರುಚಿಯಾಗಿ. ಈ ಸಾಂಬಾರಿಗೆ ಮೇಯ್ನಾಗಿ ನಾವು ಹುಣಸೆಹಣ್ಣು ಹಾಕ್ಕೊಬೇಕು. ಹುಣಸೆಹಣ್ಣು ನೋಡಿ ಒಂದು ಸ್ವಲ್ಪ ಸಾಂಬಾರು ಹುಳಿ ಹುಳಿ ಇದ್ದರೆ ತಿನ್ನೋಕ್ಕೆ ಮೀನು ಸಾರು ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಫಸ್ಟು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನಾನು ಇದಕ್ಕೆ ಒಂದೆರಡು ಲೋಟದಷ್ಟು ನೀರು ಹಾಕ್ಕೋತೀನಿ.
ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರು ಹಾಕ್ಕೊಳ್ಳೋಣ. ನೋಡಿ, ಕನ್ಸಿಸ್ಟೆನ್ಸಿ ಹೀಗಿದೆ. ಈಗ ನಾನು ಮತ್ತೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊತೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ನನಗೆ ಸಾಂಬಾರು. ಹಾಗಾಗಿ ಜಾಸ್ತಿ ಗಟ್ಟಿ ಇದ್ದರೆ ಮೀನು ಸಾರು ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಹಾಕೋ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೇಗೆ ಬೇಕೋ ನೀವು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ತಿಕ್ಕಾಗೆ ಇಲ್ಲಾಂದರೆ ತೆಳ್ಳಗೆ ಮಾಡ್ಕೋಬೋದು. ಈಗ ನಾನು ಇದನ್ನು ಒಂದು ಹತ್ತು ನಿಮಿಷ ನಾನು ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ ಸಾಂಬಾರನ್ನ. ಸಾಂಬಾರು ಕುದ್ದಷ್ಟು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಆಗ ನಾನು ಹಸಿ ಸ್ಮೆಲ್ ಹೋದ್ಮೇಲೆ ನಾನು ಇದಕ್ಕೆ ಮೀನು ಹಾಕ್ಕೊತೀನಿ. ನೋಡಿ, ಹತ್ತು ನಿಮಿಷ ಕಾಲ ಆಗಿದೆ. ಈಗ ಎಣ್ಣೆ ಕೂಡ ಎಲ್ಲ ಮೇಲೆ ಬಿಟ್ಟಿದೆ. ಎಣ್ಣೆ ಬಿಟ್ಟಿದೆ ಅಂದರೆ ಸಾಂಬಾರು ಚೆನ್ನಾಗಿ ಕುದ್ದಿದೆ ಅಂತ. ನಾನೀಗ ಇದಕ್ಕೆ ಮೀನು ಹಾಕ್ಕೊತಾ ಇದ್ದೀನಿ. ಮೀನೆಲ್ಲ ಕ್ಲೀನ್ ಆಗಿದ್ರೊಳಗಡೆ ಪೂರ್ತಿ ಡಿಪ್ ಆಗೋ ಥರಕ್ಕೆ ಹಾಕ್ಕೊಳ್ಳೋಣ ಮೀನನ್ನ, ಯಾಕಂದರೆ ಮಸಾಲೆ ಹಿಡಿಬೇಕಲ್ಲ ಮೀನೆಲ್ಲ. ಸೊ ಅದಕ್ಕೆ ಮೀನೆಲ್ಲ ಹಾಕಿದ್ಮೇಲೆ ನಾವು ಮತ್ತೊಂದ್ಸಲಿ ಸೌಟಲ್ಲಿ ಒಂದ್ಸಲಿ ಮೀನೆಲ್ಲ ಕರೆಕ್ಟಾಗಿ ಸಾಂಬಾರು ಒಳಗಡೆ ಕೂರೋ ಹಾಗೆ ಸೌಟನ್ನ ತಿರುಗಿಸ್ಕೊಳ್ಳೋಣ ನಿಧಾನವಾಗಿ. ಹಾಗೆ ನಾವು ಮೀನು ಹಾಕಿದ್ಮೇಲೆ ತುಂಬ ಹೊತ್ತು ಸಾಂಬಾರನ್ನ ಬೇಯಿಸಬಾರ್ದು, ಮೀನೆಲ್ಲ ಒಡ್ಕೊಬರುತ್ತೆ. ಒಂದು ಎರಡು ನಿಮಿಷ ಕಾಲ ಅಷ್ಟೇ, ಒಂದೇ ಒಂದು ಕುದಿ ಬರೋವರೆಗೂ ನಾವು ಮೀನನ್ನು ಹಾಕೋಬೇಕು, ಬೇಯಿಸ್ಕೋಬೇಕು. ಈಗ ನಾನು ಪೂರ್ತಿ ಮೀನು ಹಾಕ್ಕೊಂಡಾಯಿತು. ನಾನೀಗ ಒಂದು ಸೌಟಲ್ಲಿ ಕ್ಲೀನಾಗೆ ತಿರುಗಿಸ್ಕೋತೀನಿ, ಯಾಕಂದರೆ ಮೀನು ಇದರಲ್ಲಿ ಕ್ಲೀನಾಗೆ ಡಿಪ್ ಆದರೆ ಮೀನೊಳಗಡೆ ಮಸಾಲೆ ಎಲ್ಲ ಕ್ಲೀನಾಗಿ ಹಿಡಿಯುತ್ತೆ. ಈಗ ನಾನು ಫ್ಲೇಮ್ನ ಮೀಡಿಯಮಾಗಿ ಇಕ್ಕಿ ಇದನ್ನು ಒಂದು ತಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಕಾಲ ಒಂದು ಕುದಿ ಬರೋವರೆಗೂ ಬಿಡ್ತೀನಿ. ಈಗ ಕುದಿ ಬರ್ತಾಯಿದೆ. ಈಗ ನಾನು ಸಾಂಬಾರನ್ನ ರೆಡಿಯಾಗಿದೆ. ಇದನ್ನು ನಾನು ಇವಾಗ ಆಫ್ ಮಾಡ್ತೀನಿ. ಜಾಸ್ತಿ ಹೊತ್ತು ಬಿಟ್ಟರೆ ಮೀನೆಲ್ಲ ಹೊಡ್ಕೊಳ್ಳುತ್ತೆ. ನನ್ನ ಸಾಂಬಾರು ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.